ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಮತ್ತೆ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಒಟ್ಟಿಗೆ ಬರ್ತಾ ಇದೆಯಾ, ಯಾವ ತಿಂಗಳು ಇದೇ ತಿಂಗಳಲ್ಲಿ ಒಟ್ಟಿಗೆ ಸಿಗ್ತಾ ಇದೆಯಾ ಏನು ಅಂತ ಅನ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ Kavya, ಮಾಹಿತಿ ಕೊಡಿ ಅಂತ ಕೂಡ ಕೇಳ್ತಾ ಇದ್ರಿ. ಆದ್ರಿಂದ ಇಪ್ಪತ್ತೊಂದು ಇಪ್ಪತ್ತೆರಡು ಎರಡೂ ಕಂತಿನ ಹಣ ಏನಾದ್ರೂ ಇದೇ ತಿಂಗಳಲ್ಲಿ ಸಿಗ್ತಾ ಇದೆಯಾ? ಸೊ ಹಾಗಿದ್ರೆ ಯಾವ ದಿನಾಂಕದಲ್ಲಿ ಬರ್ಬೋದು, ಯಾವ ದಿನದಲ್ಲಿ ಕೊಡಬಹುದು ಸರ್ಕಾರ ಅಂತ ಎಲ್ಲ ನಾನು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲಾ ಮಹಿಳೆಯರು ಕೂಡ ವೇಟ್ ಮಾಡ್ತಾ ಇದ್ದಾರೆ. gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗ್ತಾ ಇದೆ? ಸೊ ಜುಲೈ ಏನೋ ಬಂದೇ ಬಿಡ್ತು. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ರು. ಜೂನ್ ತಿಂಗಳು ಎಂಡಿಂಗ್ ಅಲ್ಲಿ ಕೊಡ್ತೀವಿ ಅಥವಾ ಜುಲೈ ತಿಂಗಳು ಮೊದಲನೇ ವಾರದಲ್ಲಿ ಕೊಡ್ತೀವಿ ಅಂತ ಅನ್ಬಿಟ್ಟು. ಆದ್ರಿಂದ ಎಲ್ಲಾ ಮಹಿಳೆಯರು ಕೂಡ ವೇಟ್ ಮಾಡ್ತಾ ಇದ್ದಾರೆ. ಹೋದ್ ತಿಂಗಳಲ್ಲಿ ಎರಡು ತಿಂಗಳು ಕಂತಿನ ಹಣ ಕೊಟ್ರಲ್ಲ, ಸೊ ಅದೇ ತರ ಈ ತಿಂಗಳಲ್ಲೂ ಎರಡು ಕಂತಿನ ಹಣ ಸಿಗತ್ತಾ ಅಂತ ಅನ್ಬಿಟ್ಟು ಎಲ್ಲರೂ ಕೂಡ ಗುಡ್ ನ್ಯೂಸ್ ಅಂದ್ರೆ ಕೊಡ್ತಾರೆ ಅಂತ ಅನ್ಬಿಟ್ಟು ವೇಟ್ ಮಾಡ್ತಾ ಇದ್ದೀರಾ. ಸೊ ಹಾಗಿದ್ರೆ gruhalakshmi ಯೋಜನೆಯ ಇಪ್ಪತ್ತೊಂದು ಇಪ್ಪತ್ತೆರಡು ಎರಡು ಕಂತಿನ ಹಣ ಒಟ್ಟಿಗೆ ಬರ್ತಾ ಇದೆಯಾ ಈ ತಿಂಗಳು ಅಂತ ಅನ್ಬಿಟ್ಟು ನಾನು ಸಂಪೂರ್ಣವಾಗಿ ಮಾಹಿತಿನ ಕೊಡ್ತೀನಿ. ಇದ್ರ ಬಗ್ಗೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಮಾಹಿತಿ ಕೊಟ್ಟಿದ್ದಾರೆ, ಆ ಎರಡು ಕಂತಿನ ಹಣ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿದ್ರ ಅಥವಾ ಒಂದು ಕಂತಿನ ಹಣ ಕೊಡ್ತೀವಿ ಅಂತ ಹೇಳಿದ್ರ ಮಾಧ್ಯಮಗಳ ಮುಖಾಂತರ ಅಂತ ಅನ್ಬಿಟ್ಟು ನಾನು ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ gruhalakshmi ಯೋಜನೆಯ ಹತ್ತೊಂಬತ್ತು ಇಪ್ಪತ್ತು ಎರಡು ಕಂತಿನ ಹಣ ಕೂಡ ಜೂನ್ ತಿಂಗಳಲ್ಲಿ ಒಟ್ಟಿಗೆ ಜಮಾ ಮಾಡಿದ್ರು. ಇವತ್ತು ಹತ್ತೊಂಬತ್ತನೇ ಕಂತಿನ ಹಣ ಕೊಟ್ರೆ ಇನ್ನು ಇಪ್ಪತ್ತನೇ ಕಂತಿನ ಹಣ ಕೂಡ ನೀಡಿದ್ರು ನೆಕ್ಸ್ಟ್ ಡೇಗೆ ಅಥವಾ ಎರಡು ದಿನ ಆದ್ಮೇಲೆ ಕೂಡ ಕೊಟ್ಟಿದ್ದಾರೆ. ಈ ತರ ತುಂಬಾ ಉದಾಹರಣೆಗಳಿದಾವೆ. ತುಂಬಾ ಜನ ನನ್ಗೂ ಕೂಡ ಫೋಟೋನ ಶೇರ್ ಮಾಡಿದ್ರ ನೋಡಿ, ನನ್ಗೂ ಕೂಡ ತುಂಬಾನೇ ಅಂದ್ರೆ ಖುಷಿ ಆಯ್ತು, ಈಗ ಎರಡು ಕಂತಿನ ಹಣ ಒಟ್ಟಿಗೆ ಸಿಕ್ತಲ್ಲಪ್ಪ ಅಂತ ಅನ್ಬಿಟ್ಟು. ಈಗ ತುಂಬಾ ಜನ ಹತ್ತೊಂಬತ್ತು ಬಂದಿಲ್ಲ, ನಮಗೆ ಹದಿನೆಂಟು ಬಂದಿಲ್ಲ, ಇಪ್ಪತ್ತನೇ ಕಂತಿನ ಹಣ ಕೂಡ ಬಂದಿಲ್ಲ Kavya, ನೀವ್ ಈಗಾಗಲೇ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಾ, ಯಾವಾಗ ಹಣ ಬರುತ್ತೆ ಅಂತ ಅನ್ಬಿಟ್ಟು ನಾವೇನ್ ಮಾಡ್ಬೇಕು ಅಂತ ಕೂಡ ಒಬ್ರು ಕಮೆಂಟ್ ಮಾಡಿ ಕೇಳಿದ್ರಿ. ಸೊ ಈಗ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ. ಅದಕ್ಕಿಂತ ಮುಂಚೆ ಆ ನಿಮ್ಮ ಒಂದು ಮೊಬೈಲ್ ಅಲ್ಲಾಗ್ಲಿ ಅಥವಾ ಸೈಬರ್ಗೆನೆ ಹೋಗ್ಬಿಟ್ಟು ನಿಮ್ಮ gruhalakshmi ಯೋಜನೆ ಸ್ಟೇಟಸ್ ಅನ್ನೋದನ್ನ ಚೆಕ್ ಮಾಡ್ಕೋಬೇಕಾಗತ್ತೆ. ರನ್ನಿಂಗ್ ಅಲ್ಲಿ ಇದೆಯೋ ಇಲ್ವೋ, ಅಂದ್ರೆ ಆಕ್ಟಿವ್ ಆಗಿದ್ಯೋ ಅಥವಾ ಇನ್ಆಕ್ಟಿವ್ ಆಗಿದ್ಯೋ ಅಂತ ನೀವು ತಿಳ್ಕೊಬೇಕಾಗತ್ತೆ. ಅದನ್ನ ಫಸ್ಟ್ ಆ ಕೆಲಸ ಮಾಡಿ. ಅದಾದ್ಮೇಲೆ ಆಕ್ಟಿವ್ ಆಗಿದ್ರು ಕೂಡ ನಿಮಗೆ ಹಣ ಬಂದಿಲ್ಲ ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಇನ್ಆಕ್ಟಿವ್ ಆಗಿದ್ರೆ ಸೊ ಆಕ್ಟಿವ್ ಮಾಡ್ಕೋಬೇಕಾಗತ್ತೆ. ಇಷ್ಟೇ ಇನ್ಫಾರ್ಮೇಶನ್ ಅವ್ರಿಗೆ. ಆ, ತುಂಬಾ ಜನ ಹಾಗೆ ಕಮೆಂಟ್ ಮಾಡ್ತಾ ಇದ್ದೀರಾ, ಹದಿನೇಳು ಬಂದಿಲ್ಲ, ಹದಿನೆಂಟು ಬಂದಿಲ್ಲ, ಹತ್ತೊಂಬತ್ತು ಬಂದಿಲ್ಲ. ನಾನು ತುಂಬಾ ವಿಡಿಯೋಸ್ಗಳಲ್ಲಿ ಹಿಂದಿನ ವಿಡಿಯೋಸ್ಗಳಲ್ಲೆಲ್ಲ ಹೇಳಿದೀನಿ, ಆ ಈ ಹತ್ತೊಂಬತ್ತು ಇಪ್ಪತ್ತು ಬರ್ದೇ ಇರೋರು ಅಂದ್ರೆ ಈ ತಿಂಗಳು ಎಂಡ್ ಆಗೋ ವರ್ಷದಲ್ಲಿ ಜೂನ್ ತಿಂಗಳಲ್ಲಿ ಹೇಳಿದ್ದು ಕೊಟ್ಬಿಡ್ತಾರೆ ಅಂತ. ಬಟ್ ಬರ್ದೇ ಇರೋರು ಈಗ ಹದಿನೇಳು ಬಂದಿಲ್ಲ, ಹದಿನಾರು ಈ ತರ ಇರೋರೆಲ್ಲ ಹೋಗಿ ನಿಮ್ಮ ಒಂದು ಅಂದ್ರೆ gruhalakshmi ಸ್ಟೇಟಸ್ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ ಅಂತ ತುಂಬಾ ವಿಡಿಯೋಸ್ಗಳಲ್ಲೆಲ್ಲ ಹೇಳಿದೀನಿ. ತುಂಬಾ ಜನ ನಿ- ಅಂದ್ರೆ ಹೇಳಿದೆ ಹೇಳ್ತಿರಲ್ಲ ಅಂತ ಹೇಳ್ಬೋದು. ಇವತ್ತು ಈಗ ನೀವು ನೋಡ್ತಾ ಇದ್ದೀರಾ, ನಿಮಗೇನೋ ಅಂದ್ರೆ ನಿಮಗೆ ಹೇಳಿದ್ದೆ ಹೇಳ್ತಿದೀನಿ ಅಂತ ಅನ್ಸುತ್ತೆ. ಬಟ್ ಬೇರೆಯವ್ರು ನೋಡ್ತಾ ಇರೋರ್ಗೆ ಅವ್ರಿಗೂ ಕೂಡ ಗೊತ್ತಾಗ್ಬೇಕಲ್ಲ ಇನ್ಫಾರ್ಮೇಶನ್. ನೋಡಿ, ಈಗ ನಾನು ತುಂಬಾ ಜನಕ್ಕೆ ಹೇಳಿದ್ರು ಕೂಡ ಅವರು ಈ ತರ ಕ್ವಶನ್ ಕೇಳ್ತಾರೆ. ಆದ್ರಿಂದ ಸೊ ನನಗೂನು ಅಂದ್ರೆ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಅನ್ನೋದು ನನಗೂ ಕೂಡ ಮೈಂಡಲ್ಲಿ ಬುದ್ಧಿ ಇರುತ್ತೆ. ಅಂಡ್ ನಾನು ಕೂಡ ಇನ್ಫಾರ್ಮೇಶನ್ ತಿಳ್ಕೊಂಡೇನೆ ಅದ್ರ ಬಗ್ಗೆ ತುಂಬಾನೇ ಸರ್ಚ್ ಮಾಡಿ ಅದ್ ಅದಾದ್ಮೇಲೆನೆ ನಾನು ಹೇಳೋದು. ಡೈಲಿ ಹೇಳಿದ್ದೆ ಹೇಳಕ್ಕೆ ನನ್ಗೇನ್ ತಲೆ ಕೆಟ್ಟಿಲ್ಲ. ಸೊ ಅಂದ್ರೆ ಏನಂತಂದ್ರೆ ವಿಡಿಯೋನ ಕರೆಕ್ಟಾಗಿ ನೋಡೋದೇ ಇಲ್ಲ ಒಬ್ಬೊಬ್ರು. ಏನ್ ಅವ್ರು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತಾನೆ ನೋಡಲ್ಲ, ಸುಮ್ನೆ ಏನೋ ಒಂದು ಅನ್ನೆಸೆಸರಿ ಕಮೆಂಟ್ ಮಾಡ್ತೀರಾ. ಸೊ ದಯವಿಟ್ಟು ಆ ಥರ ಯಾಕೆ ಕಮೆಂಟ್ ಮಾಡ್ತೀರಾ? ನಿಮಗೆ ಇಂಟ್ರೆಸ್ಟ್ ಇಲ್ಲ, ನಿಮಗೆ ಆ ವಿಡಿಯೋ ಯೂಸ್ ಇಲ್ಲ, ಯೂಸ್ಲೆಸ್ ಆಗ್ತಾ ಇದೆ ಅಥವಾ ಯೂಸ್ಫುಲ್ ಆಗೋರು ನೋಡ್ಕೊಂತಾರೆ, ನಿಮಗೆ ಯೂಸ್ ಇಲ್ಲ ಅಂತಂದ್ರೆ ದಯವಿಟ್ಟು ಸ್ಕಿಪ್ ಮಾಡಿ ಅಥವಾ ಸೊ ಬ್ಲಾಕ್ ಮಾಡಿ, ಅಷ್ಟೇ ನಾನು ಹೇಳೋದು. ಇನ್ ನೆಕ್ಸ್ಟ್ ನಾನು ಬರೋದಿಲ್ಲ ವಿಡಿಯೋದಲ್ಲಿ, ಸರಿನಾ? ಸುಮ್ ಸುಮ್ಮನೆ ಏನೇನೋ ಅನ್ನೆಸೆಸರಿ ಕಮೆಂಟ್ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಇಲ್ಲಿ ತುಂಬಾ ಜನ ವಿಡಿಯೋಸ್ ನೋಡ್ತಾರೆ, ತುಂಬಾ ಜನಕ್ಕೆ ವಿಡಿಯೋ ಉಪಯೋಗ ಆಗ್ತಾ ಇದೆ. ನಿಮಗೆ ಉಪಯೋಗ ಆಗಿಲ್ಲ ಅಂತಂದ್ರೆ ನೀವು ಸ್ಕಿಪ್ ಮಾಡಿ, ಅಷ್ಟೇ ನಾನು ಹೇಳೋದು. ಏನೋ ಒಂದ್ ಕಮೆಂಟ್ ಮಾಡ್ಬೇಕಲ್ಲ, ಏನೋ ಒಂದ್ ಇವ್ರಿಗೆ ಹೇಳ್ಬೇಕಲ್ಲ ಅನ್ನೋ ತರ, ಅಂದ್ರೆ ಕೆಲವೊಂದಷ್ಟು ಜನಗಳ ಕೆಲಸ ಏನಂತಂದ್ರೆ ಇದೇ ಆಗಿರುತ್ತೆ. ಆ ತುಂಬಾ ಜನ ಹೇಳ್ತಾ ಇರ್ತಾರೆ ಬಿಡಿ ಯೂಟ್ಯೂಬರ್ಸು, ಅಂದ್ರೆ ಕೆಲವೊಂದಷ್ಟು ಜನಗಳ ಕೆಲ್ಸನೇ ಇದಂತೆ, ಓಕೆನಾ? ಏನೋ ಒಂದ್ ನೆಗೆಟಿವ್ ಆಗಿ ಹೇಳೋದು, ಏನೋ ಒಂದ್ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು. ಏನಾದ್ರು ಇನ್ಫಾರ್ಮೇಶನ್ ನಿಮ್ಗೆ ಯಾವ ಇನ್ಫಾರ್ಮೇಶನ್ ಬೇಕು ಕೇಳಿ, ಓಕೆನಾ? ಅಂದ್ರೆ ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಕೇಳಿ, ಓಕೆನಾ? ನಾನು ಹೇಳ್ತೀನಿ, ಅಂದ್ರೆ ನನ್ಗೆ ಗೊತ್ತಷ್ಟು ಇನ್ಫಾರ್ಮೇಶನ್ ನಾನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅದನ್ನ ಬಿಟ್ಟು ಡೈಲಿ ಹಂಗೆ ಹೇಳ್ತೀಯಾ, ಹೇಳಿದೆ ಹೇಳ್ತೀಯಾ, ನೀವು ನೋಡಿದಿರಾ ನಾನು ಹೇಳಿದೆ ಹೇಳ್ತೀನಿ ಅನ್ನೋದಕ್ಕೆ ಏನಾದ್ರು ನೋಡಿದ್ರ? ಗೃಹಲಕ್ಷ್ಮಿಯಲ್ಲಿ ತುಂಬಾ ವೆರೈಟೀಸ್ ಇನ್ಫಾರ್ಮೇಶನ್ ಇರುತ್ತೆ. ಅಂದ್ರೆ ಯೋಜನೆ ಒಂದೇ gruhalakshmi ಯೋಜನೆ, ಬಟ್ ಅದ್ರಲ್ಲಿ ಎಷ್ಟು ಅಂದ್ರೆ ವೆರೈಟೀಸ್ ಇನ್ಫಾರ್ಮೇಶನ್ ಇರುತ್ತೆ ಅಂತ ನಿಮಗೇನಾದ್ರೂ ಗೊತ್ತಾ? ನನ್ ವಿಡಿಯೋ ಕರೆಕ್ಟಾಗಿ ನೋಡಿದ್ರೆ ಆತರ ನೀವೇನು ಹೇಳೋದೇ ಇಲ್ಲ. ಸುಮ್ನೆ ಏನೋ ಒಂದು ನೋಡೋದು, ತಮ್ಮೇಲೋ ಅಥವಾ ಹೆಡ್ಲೈನೋ ನೋಡ್ಬಿಟ್ಟು ಬಂದು ಕಮೆಂಟ್ ಹಾಕೋದು, ಅದೇ ಕೆಲಸ ನಿಮ್ದು ಅನ್ಸುತ್ತೆ. ನಾನು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳೋದ, ಮಾತು ಆಡೋದಕ್ಕೆ ಹೋಗೋದಿಲ್ಲ. ಯೂಸ್ ಆಗೋರು ನೋಡ್ತಾರೆ, ಯೂಸ್ ಆಗದೆ ಇರೋರು ಸ್ಕಿಪ್ ಮಾಡ್ತಾರೆ, ಅಷ್ಟೇ ನಾನು ಲಾಸ್ಟ್ ಹೇಳೋದು. ಸೊ ಇವಾಗ ನಿಮ್ಮ ಒಂದು ಅಂದ್ರೆ gruhalakshmi ಸ್ಟೇಟಸ್ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ, ಈ ರೀತಿ ಇರೋರು ಅಂತ ಕೂಡ ಹೇಳ್ತೀನಿ. ಆ, ಇವಾಗ ನಾನು ವಿಷಯಕ್ಕೆ ಬರ್ತೀನಿ. ಸುಮ್ನೆ ಅನ್ನೆಸೆಸರಿ ಮಾತಾಡೋದಕ್ಕಿಂತ ಏನ್ ಮ್ಯಾಟ್ರ್ ಇದೆ ಅದ್ರ ಅದ್ರ ಬಗ್ಗೆ ಮಾತಾಡೋದು ಒಳ್ಳೇದು ಅಂತ ಅನ್ಸುತ್ತೆ. gruhalakshmi ಯೋಜನೆಯ ಇಪ್ಪತ್ತೊಂದು ಮತ್ತೆ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಅಂದ್ರೆ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂತದ್ದು ಬಂದು ಇವಾಗ ಇಪ್ಪತ್ತೊಂದನೇ ಕಂತಿನ ಹಣನ ರಿಲೀಸ್ ಮಾಡ್ತಾರೆ. ಅಂದ್ರೆ ಜುಲೈ ತಿಂಗಳಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಎಲ್ಲಾ ಮಹಿಳೆಯರ ಖಾತೆಗೆ ಕಂಪ್ಲೀಟ್ ಆಗಿ ಇಪ್ಪತ್ತೊಂದನೇ ಕಂತಿನ ಹಣ ಕಂಪ್ಲೀಟ್ ಆಗಿ ಎಲ್ಲಾ ಮಹಿಳೆಯರ ಖಾತೆಗೆ ಬಂದಿದೆ ಅಂತ ಅಂದ್ರೇನೆ ಇಪ್ಪತ್ತೆರಡನೇ ಕಂತಿನ ಹಣ ಅನ್ನೋದನ್ನ ರಿಲೀಸ್ ಮಾಡ್ತಾರೆ. ಸೊ ಎರಡೂ ಕಂತಿನ ಹಣ ಒಟ್ಟಿಗೆ ಕೊಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲೂ ಕೂಡ ಮಾಹಿತಿ ಕೊಟ್ಟಿಲ್ಲ. ಸೊ ಈಗ ಹಣ ಬರುವಂತದ್ದು ಹಣ ಅಂದ್ರೆ ಸರ್ಕಾರದ ಮುಖಾಂತರ ಹಣಕಾಸು ಇಲಾಖೆಯಿಂದ ಹಣ ಬರುವಂತದ್ದು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ತುಂಬಾನೇ ಅಂದ್ರೆ ಟೈಮ್ ತಗೊಳುತ್ತೆ. ಆದ್ರಿಂದ ಸದ್ಯಕ್ಕೆ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣನ ಈ ಒಂದು ಜುಲೈ ತಿಂಗಳಲ್ಲಿ ಕೊಡ್ತಾ ಇದ್ದಾರೆ ಅನ್ನುವಂತಹ ಭರವಸೆನ ನಾನು ಕೂಡ ಕೊಡ್ತೀನಿ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಕೊಟ್ಟಿರುವಂತದ್ದು ಅಂದ್ರೆ ಮೊದಲನೇ ವಾರದಲ್ಲಾದ್ರೂ ಕೊಡ್ಬೋದು ನಿಮಗೆ. ಒಟ್ಟಾರೆ ಈ ತಿಂಗಳಲ್ಲಿ ಪಕ್ಕ ನಿಮಗೆ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದು ನಿಮ್ ಖಾತೆಗೆ ಜಮಾ ಆಗತ್ತೆ ಅನ್ನುವಂತಹ ಇನ್ಫಾರ್ಮೇಶನ್ ನ ಕೊಡ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಇಪ್ಪತ್ತೊಂದು ಮತ್ತೆ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಎರಡು ಕಂತಿನ ಹಣ ಒಟ್ಟಿಗೆ ಬರುತ್ತಾ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.